ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಲಾಸ್ಟ್ ವಿಡಿಯೋ ಹಾಕಿದ್ದೆ ಅಮ್ಮನ ಮನೆ ಗೃಹಪ್ರವೇಶದ್ದು, ರಾತ್ರಿ ಪ್ರಿಪ್ರೇಷನ್ ವಿಡಿಯೋ ಹಾಕಿದ್ದೆ. ನೆಕ್ಸ್ಟ್ ವಿಡಿಯೋನ ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಫೋನ್ ಹಾಳಾಯಿತು. ಚಾರ್ಜಿಂಗ್ ಸ್ಪೇಸ್ ಹೋಗಿತ್ತು, ಚಾರ್ಜ್ ಹಾಕ್ತೀವಲ್ಲ ಅಲ್ಲಿ ಆ ಪಿನ್ ಹಾಳಾಗಿತ್ತು, ಅದನ್ನ ಸರಿ ಮಾಡ್ಸೋಕೆ ಕೊಟ್ಟಿದ್ವಿ. ನೋಡಿದರೆ ಅಷ್ಟು ವೀಡಿಯೋ ಫೋಟೋ ಎಲ್ಲ ಡಿಲೀಟ್ ಆಗಿ ಹೋಗಿದೆ. ನಮ್ಮ ಟೈಮೇ ಸರಿ ಇಲ್ಲ ಯಾಕೋ ಏನೋ, ಯಾವುದು ವೀಡಿಯೋ ಏನೂ ಇಲ್ಲ, ಫೋಟೋಸು ಇರಲಿಲ್ಲ. ಆಮೇಲೆ ಗೂಗಲಲ್ಲಿ ಯಾವುದೋ ಒಂದು ಆ್ಯಪ್ ಡೌನ್ಲೋಡ್ ಮಾಡಿ ಅದರಲ್ಲಿ ಫೋಟೋ ರಿಕವರ್ ಅಂತ ಹೇಳಿ ಕೊಟ್ಟೆ. ಅವಾಗ ಬರೀ ಆ ವೀಡಿಯೋಸ್ದು ಫೋಟೋಗಳು ಬಂದವು, ಅದೇ ಸ್ಕ್ರೀನ್ಶಾಟ್ ಥರ ತೆಗೆದು ಆ ಥರದ್ದೇನೋ ಫೋಟೋಗಳು ಬಂದಿದ್ದಾವೆ ಅಷ್ಟೇ, ವೀಡಿಯೋಸ್ ಯಾವೂ ಇಲ್ಲ. ಏನು ಮಾಡೋದು, ಅದೇ ಬೇಜಾರಿಗೆ ಇಷ್ಟು ದಿವಸ ವೀಡಿಯೋನೇ ಹಾಕಿಲ್ಲ ನಾನು. ಅದು ರಿಕವರ್ ಆಗುತ್ತೇನೋ, ವೀಡಿಯೋ ಸಿಗುತ್ತೇನೋ ಅಂತ ಅನ್ಕೊಂಡು ಕಾಯ್ತಾ ಕಾಯ್ತಾ ಕೂತಿದ್ದೆ ಆಯಿತು. ಇನ್ನೂ ಬಿಟ್ಟರೆ ಲೇಟ್ ಆಗುತ್ತೆ ಅಂತ ಹೇಳಿ ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಈ ವಿಡಿಯೋದಲ್ಲೇ ಆದಷ್ಟು ಆ ಫೋಟೋಗಳನ್ನೇ ಅಟ್ಯಾಚ್ ಮಾಡಿ ಹಾಕ್ತೀನಿ. ಏನೇನು ಕಾರ್ಯಗಳು ನಡೀತು, ಯಾರೆಲ್ಲ ಬಂದಿದ್ದರು ಏನು ಅಂತ ಹೇಳಿ. ನಾನು ಊರಿಂದ ಬಂದೆ, ಬಂದು 4-5 ದಿನ ಆಯಿತು. ಊರಲ್ಲಿ ಗೃಹಪ್ರವೇಶ ಆದ್ಮೇಲೆ ಒಂದು ವಾರನೂ ಇದ್ದೆ. ಇದ್ದಾಗೂ ಒಂದಿಷ್ಟು ವಿಡಿಯೋಗಳು ಮಾಡಿದ್ದೆ, ಮನೇಲಿ ಇದ್ದಿದ್ದು ಅದು ಎಲ್ಲನ. ಅಲ್ಲಿ ಒಂದೆರಡು ದೇವಸ್ಥಾನಕ್ಕೆ ಹೋಗಿದ್ವಿ, ಅದೆಲ್ಲ ವಿಡಿಯೋನ ಮಾಡಿದ್ದೆ, ಎಲ್ಲ ವಿಡಿಯೋನು ಹೋತು. ಹೀಗೆ ನಾನು ಏನಾದ್ರು ಮೇಯ್ನ್ ಇಂಪಾರ್ಟೆಂಟ್ ಇದ್ದಾಗೇ ನನ್ನ ಫೋನ್ ಹಾಳಾಗುತ್ತೆ. ನಾನು ಯೂಟ್ಯೂಬ ಶುರು ಮಾಡಿ ಫೆಬ್ರವರಿ ಶುರು ಮಾಡಿದ್ದು, ಮಾಡೈತ್ಮ 3-4 ಸರಿ ಫೋನ್ ಇದೇ ಥರನೇ ಕೈ ಕೊಟ್ಟಿದೆ. ಭಾಳ ಬೇಜಾರಾಗ್ತೈತೆ. ಆದಷ್ಟು ಬೇಗ ಫೋನ್ನ ಚೇಂಜ್ ಮಾಡಬೇಕು, ಇಲ್ಲಿದ್ರೆ ಇದು ಇರೋದನ್ನೆಲ್ಲನೂ ಕಳ್ಕೊಂತೀನಿ ಅನ್ಸ್ತತೆ. ಇದಕ್ಕಿದಂಗೆ ವೀಡಿಯೋಸ್ ಯಾವಾಗಕ್ಕೆ ಡಿಲೀಟ್ ಆಗಿರ್ತವೆ. ಹೆಂಗಾಗತ್ತೆ, ಏನು ಮಾಡೋದು ನೋಡೋಣ. ಈ ವಿಡಿಯೋಕ್ಕೆ ಆ ಫೋಟೋಸ್ನೆಲ್ಲ ಹಾಕಿ ವಾಯ್ಸ್ ಓವರ್ ಕೊಡ್ತೀನಿ ಸ್ನೇಹಿತರೆ. ಬೇಜಾರಾಗ್ತಾಯಿದೆ, ಅದೇ ಏನು ಮಾಡೋದು, ಹೋಗಿ ವಾಪಸ್ಸಂತೂ ತರೋಕ್ಕಾಗಲ್ಲಲ್ಲ, ಹಾಗಾಗಿ ಇರೋದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆದಷ್ಟು ಬೇಗ ಒಂದು ಫೋನ್ ತೊಗೊಬೇಕು. ನಿಮಗೆ ಯಾರಿಗಾದರೂ ಒಳ್ಳೆ ಕ್ಯಾಮ್ರಾ ಇರೋದು, ಹಾಗೆ ಸ್ಟೋರೇಜ್ ಕೆಪಾಸಿಟಿ ಇರೋ ಫೋನು ಕಮ್ಮಿ ರೇಟಲ್ಲಿರೋ ಅಂಥದ್ದು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಹೆಲ್ಪ್ ಆಗುತ್ತೆ ಯಾವ ಫೋನ್ ಚೆನ್ನಾಗಿದೆ ಅಂತ ಹೇಳಿ. ಇನ್ನು ನಮ್ಮನೆಯವರಂತೂ ಒಪ್ತಾ ಇಲ್ಲ ಹೊಸ ಫೋನ್ ತಗೊಳಕ್ಕೆ, ಆದರೆ ಬೇಕೇ ಬೇಕು ಫೋನು, ಇಲ್ಲದಿದ್ದರೆ ಇರೋದನ್ನೆಲ್ಲ ಕಳ್ಕೊಂಬಿಡ್ತೀವಿ. ನೋಡೋಣ, ಆದರೆ ಬೆಸ್ಟ್ ಆದಷ್ಟು ಬೇಗ ಹೊಸ ಫೋನ್ ತಗೊಳಕ್ಕೆ ಟ್ರೈ ಮಾಡ್ತೀವಿ. ನಿಮಗೆ ಯಾರಿಗಾದರೂ ಹೊಸ ಫೋನು ಬಗ್ಗೆ ಐಡಿಯಾ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಈ ಫೋನ್ ಚೆನ್ನಾಗಿದೆ ಅಂತ ಹೇಳಿ. ನಾನು ಆದಷ್ಟು ತಗೊಳಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ಇನ್ನು ಸ್ನೇಹಿತರೆ, ರಾತ್ರಿ ಪ್ರಿಪ್ರೇಷನ್ ವೀಡಿಯೋನ ಹಾಕಿದ್ದೆ ನಾನು ಲಾಸ್ಟ್ ವೀಡಿಯೋನ. ಇನ್ನು ನಾನು ಇವತ್ತು ಗಂಗೆ ಪೂಜೆ ವಿಡಿಯೋ ಹಾಕಬೇಕಾಗಿತ್ತು, ಆದರೆ ಎಲ್ಲ ವಿಡಿಯೋ ಡಿಲೀಟ್ ಆಗಿರೋದ್ರಿಂದ ಒಂದಿಷ್ಟು ಫೋಟೋಗಳಿದ್ದಾವೆ, ಅವನ್ನೇ ಕೊಲೇಜ್ ಮಾಡಿ ಹಾಕ್ತೀನಿ. ಇವಾಗ ಗಂಗೆ ಪೂಜೆಗೆ ಅಂತೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವಿಲ್ಲಿ. ಬೆಳಗ್ಗೆ ಬೇಗನೆ ಎದ್ದು ಒಂದು 5 ಗಂಟೆ ಹಂಗೆಲ್ಲ ಗಂಗೆ ಪೂಜೆಗೆ ಹೋಗಿದ್ವಿ. ನೋಡಿ, ಇಲ್ಲಿ ಗಂಗೆ ಪೂಜೆ ಮಾಡ್ತಾಯಿದ್ವಿ. ನಮ್ಮನೆ ಹತ್ರನೇ ಒಂದು ಟ್ಯಾಂಕಿ ಇತ್ತು, ಅದರಲ್ಲಿ ನೀರು ಬರುತ್ತೆ, ಹಾಗಾಗಿ ಅಲ್ಲೇ ಹೋಗಿ ಪೂಜೆ ಮಾಡ್ತಾಯಿತ್ತು. ಇದ್ರದ್ದೆಲ್ಲ ಎಷ್ಟೊಂದು ವೀಡಿಯೋ ಇತ್ತು, ಎಲ್ಲನೂ ಕೂಡ ನನ್ನ ದುರದೃಷ್ಟಕ್ಕೆ ಎಲ್ಲನೂ ಡಿಲೀಟಾಗಿ ಹೋಗಿದೆ. ಇಷ್ಟರೊಳಗೆ ನನ್ನ ಎಲ್ಲ ಮನೆ ಗೃಹಪ್ರವೇಶದ ವೀಡಿಯೋನ ಹಾಕಿ ಮುಗಿಸ್ಬೇಕಾಗಿತ್ತು, ಏನು ಮಾಡೋದು. ಇನ್ನು ಗಂಗೆ ಪೂಜೆ ಎಲ್ಲ ಮುಗಿಸಿ ನಾನೇ ಆ ಕೊಡನ ಹೊತ್ಕೊಂಬರೋದಾಗಿತ್ತು. ನೋಡಿ, ಹೊತ್ಕೊಂಬಂದೆ. ಅಲ್ಲಿ ಇಲ್ಲಿ ಎಲ್ಲೋ ತೆಗ್ದ ಒಂದಿಷ್ಟು ಫೋಟೋಗಳು ಉಳ್ಕೊಂಡಿದ್ದಾವೆ. ಇನ್ನು ಹೊಸ್ತಿಲ್ ಪೂಜೆ ಮಾಡೋದು ನಾನು ಮತ್ತು ನಮ್ಮ ಮನೆಯವರು ಮಾಡ್ತಾಯಿದ್ದೀವಿ. ಹಾಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡಿ, ಅಂತರ್ಪಟ ಬಿಟ್ಟಿದ್ದಾರೆ. ಇದಾದಮೇಲೆ ಹಸುನ ಒಳಗೆ ಕರ್ಕೊಂಡು ಹೋಗುವಂಥದ್ದು, ಹಸು ಕೂಡ ಬಂದಿತ್ತು ಇಲ್ಲಿ. ಅದ್ರ ಜೊತೆ ಕರ ಕೂಡ, ಅದ್ರ ಜೊತೆ ಅದ್ರ ಕರ ಕೂಡ ಬಂದಿತ್ತು ಸಣ್ಣದು. ಅದಾದಮೇಲೆ ನಮ್ಮ ಮನೆ ದೇವ್ರನ್ನ ತಂದಿಟ್ಟಿದ್ದೀವಿ ನೋಡಿ, ಇಲ್ಲಿ ನೋಡ್ಬೋದು ನೀವು ಇಲ್ಲಿ. ಅದು ಉಜ್ಜಯಿನಿ ಮರುಳಸಿದ್ದೇಶ್ವರ, ನಮ್ಮ ಅಮ್ಮನ ಮನೆ ದೇವರು. ಅದಾದಮೇಲೆ ಇಲ್ಲಿ ಒಲೆನ ಪೂಜೆ ಮಾಡ್ತಾಯಿದ್ದೀವಿ ನೆಕ್ಸ್ಟ್ ಹಾಲು ಉಗ್ಸೋಕ್ಕೆ. ಅದಕ್ಕಿಂತ ಮುಂಚೆ ನಮಗೆ ಮಡ್ಲಕ್ಕಿ ಹಾಕಿ ಅಮ್ಮನ ಮನೇಲಿ ತಂದಿರೋ ಸೀರೆ ಕೊಟ್ಟರು. ನಾನು ಅತ್ತೆ ಆ ಸೀರೆನ ಉಟ್ಕೊಂಡಿದ್ದೀವಿ. ಆ ಸೀರೆ ಉಟ್ಕೊಂಡು ಅದರಲ್ಲಿ ಮಡ್ಲಕ್ಕಿ ಹಾಕ್ಸ್ಕೊಂಡು ಅದಾದಮೇಲೆ ಒಲೆ ಹಚ್ಚಿ ಅದಕ್ಕೆ ಪೂಜೆ ಎಲ್ಲ ಮಾಡಿ ಹಾಲು ಉಗ್ಸಿ ಹಸ್ತ ಇಡೋ ಅಂಥ ಕಾರ್ಯಕ್ರಮ. ಇವಾಗ ಒಲೆ ಪೂಜೆ ಮಾಡ್ತಾ ಇದ್ವಿ. ಅದಾದ ನಂತರ ಇಲ್ಲಿ ಹಸ್ತ ಇಡಲಿಕ್ಕೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ನಾನು, ಅಕ್ಕ ಮತ್ತು ನಮ್ಮ ಅತ್ತೆ ಇಷ್ಟು ಜನ, ಇನ್ನೂ ಒಬ್ಬರು ಅಕ್ಕ, ಇಷ್ಟು ಜನ ಕೂಡ ಹೊಸ ಸೀರೆನ ಉಟ್ಕೊಂಡಿದ್ವಿ. ಇಲ್ಲಿ ಅತ್ತೆ ಹಸ್ತ ಇಡೋದು ಮತ್ತು ಅಕ್ಕ ಹಸ್ತ ಇಡೋದು ಒಂದೆರಡು ವೀಡಿಯೋ ಸಿಕ್ತು, ಒಂದೆರಡು ಫೋಟೋ ಸಿಕ್ತು ಅಷ್ಟೇ. ನಾನು ಹಸ್ತ ಇಡೋ ಅಂತ ಇರೋದು ಫೋಟೋನೇ ಇಲ್ಲ. ಇದಾದಮೇಲೆ ಮಧ್ಯಾಹ್ನ ಫಂಕ್ಷನ್ನು, ನೆಂಟರೆಲ್ಲ ಬರ್ಲಿಕ್ಕೆ ಶುರುವಾದರು. ನೋಡ್ಬೋದು ನೀವು. ಆವಾಗ ಒಂದಿಷ್ಟು ಫೋಟೋ ತೆಗ್ಸ್ಕೊಂಡಿದ್ವಿ, ಆ ಫೋಟೋಗಳಿದ್ವು, ಅದನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ನಾನು ರೇಷ್ಮೆ ಸೀರೆ ಉಟ್ಟಿದ್ದೆ. ಇದು ಅಕ್ಕಂದು, ಅಕ್ಕನ ರೇಷ್ಮೆ ಸೀರೆ ಕಲೆಕ್ಷನ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಆ ಸೀರೆ ಇದು, ಅದನ್ನ ನಾವು ಉಟ್ಟಿದ್ದೀನಿ. ಅದಾದ ನಂತರ ಅಣ್ಣ, ಅಮ್ಮ, ಹಾಗೆ ನಮ್ಮ ಪಾಪುಗೆ ಕೋಟ್ ಕೂಡ ತಂದಿದ್ದರು. ಇದು ಅಮ್ಮನ ಮನೇಲಿ ತಂದಿರೋ ಡ್ರೆಸ್ಸು ಪಾಪುಗೆ ಹಾಕಿರೋದು. ಅದಾದ ನಂತರ ಊಟ. ಎಷ್ಟೊಂದು ವೀಡಿಯೋ ಇತ್ತು ಸ್ನೇಹಿತರೆ, ಬೇಜಾರಾಗ್ತೈತೆ ಇದಿಷ್ಟೇ ಹಾಕೋಕ್ಕೆ, ಏನು ಮಾಡೋದು. ಇಲ್ಲಿ ನಮ್ಮ ಅತ್ತೆ ಮಾವ ಇವರು ಕೂತಿರೋರು. ಅದಾದಮೇಲೆ ಸುಮಾರು ಜನ ನೆಂಟರು ಬಂದಿದ್ದರು, ಅದೊಂದು ಕ್ಲಿಪ್ಪಿಂಗ್ ಸಿಕ್ತು. ಇಲ್ಲಿ ಅಮ್ಮ ಪಾಪುನ ಎತ್ಕೊಂಡು ನಿಂತಿದ್ದಾರೆ, ನೋಡ್ಬೋದು ನೀವು. ಅದಂತರ ಬಂದವರಿಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ ನಾನು.
ಹೀಗೆ ಚೆನ್ನಾಗಿತ್ತು ಅವತ್ತಿನ ದಿನ. ಇನ್ನು ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನನಗೆ ಮುಂದೆ ಯಾವಾಗಾದರೂ ಏನಾದರೂ ಬೈ ಚಾನ್ಸ್ ನನಗೆ ಸಿಕ್ಕರೆ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ, ಇಲ್ಲದೇ ಇದ್ದರೆ ಇಷ್ಟೇ. ಇಷ್ಟಾದರೂ ಸಿಕ್ತಲ್ಲ, ಅದಕ್ಕೇ ಖುಷಿ ಪಡಬೇಕಷ್ಟೇ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.